ಸ್ನೇಹಿತರೆ, ನೀರು ಅಮೃತ. ನೀರಿಲ್ಲವೆಂದು ಒಂದು ಕ್ಷಣ ಊಹಿಸುವುದು ಅಸಾಧ್ಯ. ಜೀವಜಲ ಎಂದೇ ಕರೆಯುವ ನೀರು ಮನುಷ್ಯನ ಆರೋಗ್ಯ ರಕ್ಷಣೆಯಲ್ಲಿ ಮಹತ್ತರ ಪಾತ್ರ ನಿರ್ವಹಿಸುತ್ತದೆ. ಅಮೃತದಂತೆ ಕೆಲಸ ನಿರ್ವಹಿಸುವ ನೀರು ರೋಗ ನಿವಾರಕವೂ ಹೌದು. ಬಿಸಿಲಿನ ಬೇಗೆ ತಣಿಸಲು ಆಗಾಗ ನೀರು ಕುಡಿದು ದೇಹವನ್ನು ತಂಪಾಗಿಟ್ಟುಕೊಳ್ಳುವುದು ಅಗತ್ಯ. ಎಷ್ಟೇ ಮಳೆ ಸುರಿದರೂ ಸೆಕೆ ಹಾಗೂ ಬಿಸಿಲಿನ ತಾಪ ಕಡಿಮೆಯಾಗಲಿಲ್ಲ. ಇದರಿಂದ ಉರಿ ಬಿಸಿಲಿನಿಂದ ಬಳಲಿ ಬೆಂಡಾಗುವುದಂತೂ ಗ್ಯಾರಂಟಿ. ಬಿಸಿಲಿನ ದಾಹ ಕಡಿಮೆ ಮಾಡಿಕೊಳ್ಳಲು ಚೆನ್ನಾಗಿ ನೀರು ಕುಡಿಯುವ ಮೂಲಕ ಆರೋಗ್ಯ ಹಾಗೂ ಚರ್ಮದ ರಕ್ಷಣೆ ಗಮನ ಕೊಡಬೇಕು. ಸುಡು ಬಿಸಿಲಿನಿಂದ ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾಗುತ್ತದೆ. ನಿತ್ಯ 5ರಿಂದ 6 ಲೀಟರ್ ನೀರು ಅಗತ್ಯವಿರುತ್ತದೆ. ಹಾಗಾಗಿ ಆಗಾಗ ನೀರು ಕುಡಿಯುವ ಮೂಲಕ ಆರೋಗ್ಯ ಕಾಪಾಡಿಕೊಳ್ಳಬೇಕು ಎನ್ನುತ್ತಾರೆ ಆರೋಗ್ಯ ತಜ್ಞರು. ಅತ್ಯಧಿಕ ಬಿಸಿಲು ಹಾಗೂ ಏರುತ್ತಿರುವ ತಾಪಮಾನದಿಂದ ಎಲ್ಲ ವಯಸ್ಸಿನವರಲ್ಲೂ ಹಲವು ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಕೆಲವೊಮ್ಮೆ ಬಿಸಿಲಿನ ತಾಪ ಮಾರಕವಾಗಿಯೂ ಪರಿಣಮಿಸುತ್ತದೆ. ಇದು ಹೆಚ್ಚಾಗಿ ವೃದ್ಧರು, ಕ್ರೀಡಾಪಟುಗಳು, ಬಿಸಿಲಿನಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಹಾಗೂ ಹೃದಯ ಶ್ವಾಸಕೋಶ ತೊಂದರೆಯಿಂದ ಬಳಲುತ್ತಿರುವವರ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತದೆ. ಇದರಿಂದ ದೇಹದ ಉಷ್ಣತೆಯಲ್ಲಿ ಏರಿಕೆಯಾಗುತ್ತದೆ. ಆಗಾಗ ತಲೆನೋವು ಕಾಣಿಸಿಕೊಳ್ಳುವುದು, ಆಯಾಸ, ವಾಕರಿಕೆ, ಸ್ನಾಯು ಸೆಳೆತ, ಉಸಿರಾಟದಲ್ಲಿ ಏರುಪೇರು, ಪ್ರಜ್ಞೆ ತಪ್ಪುವುದು ಆಗುತ್ತದೆ. ಇಂತಹ ಲಕ್ಷಣಗಳು ಕಂಡುಬಂದರೆ ಕೂಡಲೇ ಚಿಕಿತ್ಸೆ ಕೊಡಿಸುವುದು ಸೂಕ್ತ. ಮಾತ್ರವಲ್ಲ, ಒಂದಷ್ಟು ಮುಂಜಾಗ್ರತಾ ಕ್ರಮ ಅನುಸರಿಸುವುದು ಒಳಿತು. ದೇಹದಲ್ಲಿ 75% ಹಾಗೂ ಮಿದುಳಿನ 85% ಅಂಶ ನೀರಿನಿಂದಲೇ ಕೂಡಿದೆ. ಆಹಾರಕ್ಕೂ ಮಿಗಿಲಾಗಿ ದೇಹಕ್ಕೆ ಅಗತ್ಯವಾದ ಪೋಷಕಾಂಶವನ್ನು ನೀಡುವುದೇ ನೀರು. ನಿತ್ಯದ ಕೆಲಸ ಕಾರ್ಯಗಳಲ್ಲಿ ಸರಾಗವಾಗಿ ಮಾಡಲು ದೇಹಕ್ಕೆ ಅಗತ್ಯವಾದ ಶಕ್ತಿ ದೊರಕಿಸಿಕೊಡುತ್ತದೆ. ನೀರು ಸೇವನೆ ಕೇವಲ ಆರೋಗ್ಯದ ದೃಷ್ಟಿಯಿಂದ ಅಲ್ಲ, ಆಹಾರಾಭ್ಯಾಸದಲ್ಲಿ ಸಮತೋಲನ ಕಾಯ್ದುಕೊಳ್ಳಲು ಸಹಕರಿಸುತ್ತದೆ. ಬೆಳಗ್ಗೆ ಎದ್ದೊಡನೆ 1 ಲೀಟರ್ ನೀರು ಕುಡಿಯಿರಿ. ತೆಳುವಾದ, ಹಗುರವಾದ, ಸಡಿಲವಾದ ಬಟ್ಟೆ ಧರಿಸಿ. ಹೆಚ್ಚು ಬಿಸಿಲಿರುವಾಗ ವ್ಯಾಯಾಮ ಬೇಡ. ಇದರಿಂದ ಬೆವರು ಹೆಚ್ಚಾಗಿ ದೇಹದಲ್ಲಿ ನಿರ್ಜಲೀಕರಣ ಸಮಸ್ಯೆ ಉಂಟಾಗುತ್ತದೆ. ಮನೆಯಿಂದ ಹೊರಬರುವ ಮುನ್ನ ಸನ್ಸ್ಕ್ರೀನ್ ಲೋಷನ್ ಹಚ್ಚುವುದರಿಂದ ಚರ್ಮ ಕಪ್ಪಾಗುವುದನ್ನು ತಡೆಯಬಹುದು. ಬಿಸಿಲಿನಿಂದ ರಕ್ಷಿಸಿಕೊಳ್ಳಲು ಮೈತುಂಬ ಬಟ್ಟೆ ಧರಿಸಿ. ಸ್ನಾನಕ್ಕೆ ಉಗುರು ಬೆಚ್ಚಗಿನ ನೀರು ಬಳಸಿ. ಯಾವುದೇ ದೈಹಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದಕ್ಕೂ ಮುನ್ನ, ಕೆಲಸದ ಮಧ್ಯೆ, ಊಟಕ್ಕೂ ಮೊದಲು, ಪ್ರಯಾಣದ ವೇಳೆ ನೀರು ಸೇವಿಸುವ ಅಭ್ಯಾಸ ರೂಢಿಸಿಕೊಳ್ಳಿ. ಕಾಫಿ, ಟೀ ಬದಲು ಹೆಚ್ಚು ಹೆಚ್ಚು ನೀರು ಸೇವಿಸುವ ಅಭ್ಯಾಸ ಇಟ್ಟುಕೊಳ್ಳಿ. ಬಿಸಿಲ ತಾಪದಿಂದ ದೇಹ ಮನಸ್ಸು ದಣಿಯುತ್ತದೆ. ಪೌಷ್ಟಿಕ ಆಹಾರ ಸೇವಿಸುವುದರಿಂದ ಉಷ್ಣಾಘಾತದಿಂದ ಆಗುವ ಅಪಾಯಗಳನ್ನು ತಡೆಗಟ್ಟಬಹುದು. ಧನ್ಯವಾದಗಳು ಸ್ನೇಹಿತರೆ.